So yes guys, daily vlog ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಇನ್ನು ಮುಂದೆ. ಸೊ ನೋಡೋಣ ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ. ಆದಷ್ಟು ಟ್ರೈ ಮಾಡ್ತೀನಿ ಎಲ್ಲ ಕ್ಲಿಪ್ಪಿಂಗ್ಸ್ ಹಾಕೋದಕ್ಕೆ.
ಟೈಮ್ ಬಂದು 11 ಗಂಟೆ ಆಗಿದೆ. ಇವಾಗ ಎದ್ದು ಬ್ರಷ್ ಮಾಡೋಕ್ಕೆ ಅಂತ ಬಂದಿದ್ದೀನಿ. ಆ್ಯಂಡ್ ನನ್ನ ವಾಯ್ಸ್ ಸ್ವಲ್ಪ ನಾಯ್ಸ್ ಬರ್ಬೋದು because mic ಹಾಕಿಲ್ಲ. ಸೊ ಹಾಗಾಗಿ ಆಮೇಲೆ ಸ್ನಾನ ಮಾಡಬೇಕು. ಇವಾಗ ಸದ್ಯಕ್ಕೆ ಮುಖ ತೊಳ್ಕೊಂಡು ಹೋಗೋಣ. ನಾನು ಸೋಪ್ ಯೂಸ್ ಮಾಡ್ತಿದ್ದೆ ಬ್ಯಾಂಗ್ಳೂರಲ್ಲಿದ್ದಾಗ. ಇವಾಗ ಇಲ್ಲಿ ಬಂದು ಆಲ್ಮೋಸ್ಟ್ ಒಂದು 10 ಡೇಸ್ ಮೇಲಾಗಿದೆ, ಎಲ್ಲೂ ಆಚೆ ಹೋಗಿಲ್ಲ ಅಷ್ಟೊಂದು. ಹಾಗಾಗಿ ನಾನಿವಾಗ ನನಗೆ ಒಂದು ಪ್ರಮೋಷನ್ಗೆ ಅಂತ ಹೇಳಿ ಒಂದು ಗಾರ್ನಿಯರಿಂದ PR ಬಂದಿತ್ತು. ಸೊ ಇದನ್ನು ಯೂಸ್ ಮಾಡ್ತಿದ್ದೀನಿ ಇವಾಗ ಸದ್ಯಕ್ಕೆ. ಅಂದರೆ ಬೇರೆ ಸೋಪ್ ಏನು ಯೂಸ್ ಮಾಡಲ್ಲ, ಹಾಗಾಗಿ ಇದೇ ಒಂದು ಯೂಸ್ ಮಾಡಿ. ಆ್ಯಂಡ್ ಸದ್ಯದಲ್ಲೇ ಒಂದು ಮೈಕ್ ಬೈ ಮಾಡ್ತಾಯಿದ್ದೀನಿ. ಆಮೇಲೆ ಕ್ಲಾರಿಟಿ ಇಲ್ಲ ಅಂದರೆ ಹೇಳಿ, ನಾನು ಸರಿ ಮಾಡ್ಕೊತೀನಿ.
ಆ್ಯಂಡ್ ಇವಾಗ ಮುಖ ಎಲ್ಲ ತೊಳ್ಕೊಂಡು ರೆಡಿ ಆಗೋಕ್ಕೆ ಅಂತ ಹೋಗ್ತಾ ಇದ್ದೆ, because ಒಂದಷ್ಟು ವ್ಲಾಗ್ಗಳನ್ನ ಮಾಡಬೇಕಿತ್ತು ನಾನು, ಅದಕ್ಕೆ ಲಿಸ್ಟ್ ಮಾಡ್ಕೊತಾ ಇದ್ದೆ. ಹಾಗಾಗಿ ಸ್ವಲ್ಪ ಲೇಟ್ ಆಗ್ತಾಯಿದೆ. ಆ್ಯಂಡ್ ನಿಮಗೆ ಏನಾದರೂ ಐಡಿಯಾಗಳಿದ್ದರೆ ಪ್ಲೀಸ್ ಎಲ್ಲರೂ ಯಾರಾದರೂ ಒಬ್ಬರು ಕಮೆಂಟ್ ಮಾಡಿ. ಸೊ ನಾನು ಅದೇ ಥರ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ನನ್ನ ಇನ್ಸ್ಟಾಗ್ರಾಮಲ್ಲಿ ಯಾರಿನ್ನ ಫಾಲೋ ಮಾಡಿಲ್ಲ, ಇವಾಗಲೇ ಹೋಗಿ ಫಾಲೋ ಮಾಡ್ಕೊಳ್ಳಿ. ಆ್ಯಂಡ್ ಬೇಗ ಬೇಗ ರೆಡಿಯಾಗಿ ಕ್ವಿಕ್ಕಾಗಿ ಬರೋಣ ಅಂತ ಹೇಳಿದ್ದೆ. ಆ್ಯಂಡ್ ಹಾಗೆ ನಾವು ಅಮ್ಮನ ಜೊತೆ ಮಾತಾಡಿಕೊಂಡು ಕಾಲೆಳಿತಾ ಇದ್ದೆ. ಸೊ ಇವತ್ತಿನ ಡೇ ಹೇಗೆ ಹೋಗುತ್ತೋ ಏನೋ ಗೊತ್ತಿಲ್ಲ, ಬಟ್ ಸೂಪರಾಗಿತ್ತು. ಅಮ್ಮನ ಮನೇಲಿದ್ದರೆ ನಾನಂತೂ ಫುಲ್ಲು ಫ್ರೀ. ಆ್ಯಂಡ್ ಬೆಳಗ್ಗೆ ಎದ್ದು ಮುಖ ತೊಳೆದಿದ ತಕ್ಷಣ ನಾನು ಅಪ್ಲೈ ಮಾಡಿದೆ ಎಮೋಲಿನ್ ಕ್ರೀಮ್. ಆ್ಯಂಡ್ ನಾನು ತಿಂಡಿ ತಿನ್ನೋ ಅಷ್ಟರಲ್ಲಿ ಆಲ್ಮೋಸ್ಟ್ 12:30 ಆಗಿತ್ತು. ಆ್ಯಂಡ್ ಪಾರ್ಸೆಲ್ ಕೂಡ ಬರೋದಿತ್ತು, ಈಸ್ಕೊಬೇಕಿತ್ತು, ಏನು ಪಾರ್ಸೆಲ್ ಬರುತ್ತೆ ಏನೋ ಅಂತ. ಆ್ಯಂಡ್ ನಮ್ಮಮ್ಮ ಕೂಡ ಹೂವು ಕಟ್ತಾಯಿದ್ರು, ಎಲ್ಲೋ ಆಚೆ ಹೋಗ್ತೀನಿ ಅಂತ. ಸೊ ಅವ್ರನ್ನ ಕಳಿಸಿ ಆಮೇಲೆ ನಾನು ಹೋದೆ.
ಪಾರ್ಸೆಲ್ ಇಸ್ಕೊಂಡು ಹೋಗ್ತಿದ್ದೀನಿ.
ಸೊ ಎಸ್ ಗೈಸ್, ನಾನು ಊರಲ್ಲಿದ್ದರೆ ನನ್ನ ಡೇ ತುಂಬ ಅಂದರೆ ತುಂಬ ಲೇಸಿಯಾಗೇ ಇರುತ್ತೆ. ಯಾಕಂದರೆ ಅಮ್ಮನ ಮನೆಗೆ ಬಂದರೆ ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳು ಆರಾಮಾಗಿ ರೆಸ್ಟ್ ಮಾಡ್ತಾರೆ. ಆ್ಯಂಡ್ ನಾನು 2 ಪಾರ್ಸಲ್ನ ರಿಸೀವ್ ಮಾಡ್ಕೊಂಡು ಬಂದಿದ್ದೀನಿ. ಒಂದು ಹಾಲ್ ವಿಡಿಯೋ ಮಾಡಬೇಕು, ಅದನ್ನು ನಾನು ಮಾಡಿ ಪೋಸ್ಟ್ ಮಾಡ್ತೀನಿ ಇನ್ನೊಂದು 2 ದಿನದಲ್ಲಿ. ಆ್ಯಂಡ್ ನಾನು ಅಂದ್ಕೊಂಡಿದ್ದೀನಿ ಇನ್ಮೇಲಿಂದ ಡೈಲಿ ವ್ಲಾಗ್ಸ್ ಮಾಡೋಣ ಅಂತ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಹೇಳಿ. ಸೊ ಇವತ್ತು ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ ಎಲ್ಲ ಕ್ಲಿಪ್ಪಿಂಗ್ಸ್ನು ತೊಗೊಳಕ್ಕೆ, because ನಾನು ಮನೇಲೇ ಇರ್ತೀನಲ್ವ, ನಾನು ಮರ್ತೋಗ್ಬಿಡತ್ತೆ ಆಯಿತಾ, A day in my life ಎಲ್ಲ ಮಾಡಬೇಕಂತ. ತುಂಬ ಆ್ಯಕ್ಟಿವ್ ಆಗಿರುತ್ತೆ ನಂದು. ಲೇಝಿ ಲೇಝಿ ಆಗಿದ್ರು ಕೂಡ ಅಮ್ಮನ ಮನೇಲಿ, ಬಟ್ ನಂದು ಅಂತ ಬಂದರೆ ನಾನು ತುಂಬ ಆ್ಯಕ್ಟಿವ್ ಆಗಿರುತ್ತೆ. ಸ್ಕಿನ್ ಕೇರ್ ಮಾಡ್ಕೊಳ್ಳೋದಾಗಿರ್ಬೋದು, ಹೇರ್ ಕೇರ್ ಮಾಡ್ಕೊಳ್ಳೋದಾಗಿರ್ಬೋದು, ಅಥವಾ ಅಮ್ಮನ ಮನೆಗೆ ಬಂದಾಗಿಂದ ತುಂಬ ಅಂದರೆ ತುಂಬ ಪಾರ್ಸಲ್ಸ್ಗಳು ಬಂದಿದೆ. ಬಟ್ ನಾನು ಯಾವುದು ವೀಡಿಯೋ ಶೂಟ್ ಮಾಡೋಕ್ಕಾಗಿಲ್ಲ, ಒಂದಷ್ಟು ಮಾಡಿಲ್ಲ. ಅದಕ್ಕೆ ಈ ಸತಿ ಜಸ್ಟ್ ಹಿಂಗೆ ನಾನು ಓಪನ್ ಮಾಡಿ ನೋಡಿ ಹಾಗೆ ಇಟ್ಟಿದ್ದೀನಿ, ಯಾಕಂದರೆ ವೀಡಿಯೋ ಮಾಡೋಣ ಅಂತ ಹೇಳಿ. ಹಾಗಾಗಿ ಆ್ಯಂಡ್ ಅದಾದಮೇಲೆ ಇವತ್ತು ಸಂಜೆ ಒಂದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಅದು ಸಪ್ರೇಟಾಗಿ. ಸೊ ಅದು ನೋಡೋಣ ಏನಾಗುತ್ತೆ ಅಂತ, let see what we do ಅಂತ. ಆ್ಯಂಡ್ ಸೊ ಗೈಸ್, ಇವಾಗ ನಾನು ಹೇರ್ ಆಯಿಲ್ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದಿದ್ದೀನಿ. ಆ್ಯಂಡ್ ನಾನು ಯೂಸ್ ಮಾಡೋದು ಇದು ಆಲ್ಪ್ಸ್ ಗುಡ್ನೆಸ್ ಅವ್ರದ್ದು ರೋಸ್ಮೆರಿ ಚಾಂಪಿ ಆಯಿಲ್ ಅಂತ. ನಾನು ನಿಮಗೆ ಇದು ಪರ್ಪಲ್ ಹಾಲಲ್ಲೇನೋ ತೋರಿಸಿದ್ದೀನಿ ಅಂತ ಅನಿಸುತ್ತೆ. ಆ್ಯಂಡ್ ಅದರಿಂದ ನನಗೆ ಹೇರ್ ಗ್ರೋತ್ ತುಂಬ ಆಗಿದೆ. ಯಾಕಂದರೆ ಮುಂಚೆ ನನ್ನ ಹೇರ್ ಇಲ್ಲಿ ಏನು ನೋಡ್ತಾ ಇದ್ದೀರಾ, ಜಸ್ಟ್ ಇಷ್ಟೇ ಇದ್ದಿದ್ದು. ಇವಾಗ ನೀವು ನೋಡ್ತಾ ಇರ್ಬೋದು ಎಷ್ಟು ಉದ್ದ ಇದೆ ಅಂತ. ಆ್ಯಂಡ್ ಉದ್ದ ಆಗಿದೆ, ಆಗಿಲ್ಲ ಅಂತಲ್ಲ, ಒಂದು ನಿಮಿಷ ಕ್ಲಿಪ್ ಹಾಕ್ಕೊತೀನಿ. ಹೇರ್ ಗ್ರೋತ್ ಆಗ್ತಾ ಇದೆ. ಅದ್ರ ಜೊತೆಗೆ ಏನು ಮೇಂಟೈನ್ ಮಾಡಬೇಕಂದ್ರೆ ನಾವು ಒಂದಷ್ಟು ಹೇರ್ ಕೇರ್ಸ್ಗಳನ್ನ ಮಾಡ್ಕೊಬೇಕಾಗತ್ತೆ. ಲೈಕ್ ಇವಾಗ ಹೇರಲ್ಲಿ ಡ್ಯಾಂಡ್ರಫ್ ಇದ್ದಾಗ ಡ್ಯಾಂಡ್ರಫಿಗೆ ಏನು ಬೇಕೋ ಅದನ್ನು ಒಂದು ಕೇರ್ ಅನ್ನೋದನ್ನು ತೊಗೋಬೇಕು. ಹಾಗಾಗಿ ಆ್ಯಂಡ್ ಇಲ್ಲಿ ಲೈಟ್ ಪ್ರಾಬ್ಲಮ್ ಆಗ್ತಾಯಿದೆ, ಸರಿಯಾಗಿ ಕಾಣಿಸ್ತಾ ಇಲ್ಲ, ಏನು ಮಾಡೋಕ್ಕಾಗಲ್ಲ, ಇಲ್ಲೇ ಇಡ್ತೀನಿ. ಆ್ಯಂಡ್ ಮೀಶೋ ಹಾಲ್ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೀಶೋ ಹಾಲು, ಸವಾನ ಹಾಲು ಎಲ್ಲ ಒಟ್ಟಿಗೆ ಸೇರಿ ಒಂದು ಹಾಲ್ ವಿಡಿಯೋ ಬರುತ್ತೆ. ಆ್ಯಂಡ್ ನನ್ನ ಬರ್ಡೇ ಗಿಫ್ಟ್ದು ಇದು ಜುಡಿಯೋ ಡಂಪ್ಸ್ ಎಲ್ಲ ಇಲ್ಲಿದೆ. ಅಂದರೆ ನಾನು ಹಾಗೆ ಹೇಳೋದು, ಒಂದಷ್ಟು ಇಟ್ಕೊಂಡಿದ್ದೀನಿ. ಸೊ ಬರ್ಡೇಗೆ ಏನೆಲ್ಲ ಗಿಫ್ಟ್ ಬಂದಿದೆ ಅನ್ನೋದನ್ನು ನಿಮಗೇನಾದರೂ ನೋಡಬೇಕು ಅಂತ ಇಷ್ಟ ಇದ್ದರೆ ಕಾಮೆಂಟ್ ಮಾಡಿ. ನನ್ನ ಬರ್ಡೇ ಗಿಫ್ಟ್ದು ಹಾಲ್ ಮಾಡ್ತೀನಿ. ಆ್ಯಂಡ್ ಸೊ ಜಸ್ಟ್ ಇದನ್ನು ಹಿಂಗೆ ಮಾಡೋದಷ್ಟೇ. ಸೊ ನಾನೇನು ಮಾಡ್ತೀನಿ, ಈ ಥರ ಪಾರ್ಟಿಷನ್ಸ್ ಮಾಡಿ ಅಪ್ಲೈ ಮಾಡ್ತೀನಿ ಎಲ್ಲ ಕಡೆ. ಲಾಸ್ಟಲ್ಲಿ ಒಂದು ಲೈಟಾಗಿ ಮಸಾಜ್ನ ಕೊಟ್ಕೊತೀನಿ. ಆ್ಯಂಡ್ ಏನು ಗೊತ್ತಾ, ನಿಮ್ಮ ನೇಲ್ಸಲ್ಲಿ ತಲೆನ ಜೋರಾಗಿ ಹಿಂಗೆ ಉಜ್ಜಬೇಡಿ, ಹಿಂಗೆ ಮಾಡ್ತಾರೆ ಗೊತ್ತಾ, ಹಂಗೆ ಮಾಡ್ಕೊಬೇಡಿ. ಅದರಿಂದ ತುಂಬ ಹೇರ್ ಲಾಸ್ ಆಗುತ್ತೆ, ಹೇರ್ ಫಾಲ್ ಆಗುತ್ತೆ. ಆ್ಯಂಡ್ ಇನ್ನೊಂದು ಗೊತ್ತಾ, ನಾನು ಈ ಥರ ಹೇರ್ ಆಯಿಲ್ ಹಾಕಿ ಮತ್ತು ಲೈಟಾಗಿ ರೋಸ್ಮೆರಿ ವಾಟರ್ನ ಸ್ಪ್ರೇ ಮಾಡ್ತೀನಿ. ಆ್ಯಂಡ್ ನೆಕ್ಸ್ಟ್ ಸ್ನಾನ ಮಾಡಿ ಬಂದಮೇಲೆ ಹೇರ್ ಡ್ರೈ ಆದಮೇಲೆ ನೆಕ್ಸ್ಟು ರೋಸ್ಮೆರಿ ವಾಟರ್ನ ಹಾಕ್ತೀನಿ. ಸೊ ಅದರ್ವೈಸ್ ಹಾಕೋಕ್ಕೆ ಹೋಗಲ್ಲ. ಸೊ ನಾನು ಇದರಲ್ಲೇ ಹಿಂಗೆ ಮಾಡ್ಕೊತೀನಿ.
ಆ್ಯಂಡ್ ಗುರುವಾರ ಆಗಿರೋದ್ರಿಂದ ಬೇಗ ಸ್ನಾನ ಮಾಡಿಕೊಂಡು ಪೂಜೆ ಮಾಡೋಣ ಅಂತ ಬಂದೆ. ಆ್ಯಂಡ್ ಇನ್ನೊಂದು ವಿಷಯ ಏನು ಅಂದರೆ, ನಾನು ರಾಯರ ಜೊತೆ ಕೋಪ ಮಾಡ್ಕೊಬಿಟ್ಟಿದ್ದೆ. ತುಂಬ ಒಂದು 5-6 ವಾರ ಆಗಿತ್ತು ಪೂಜೆ ಮಾಡೋದು ನಿಲ್ಲಿಸ್ಬಿಟ್ಟಿದ್ದೆ. ಸೊ ಅದಕ್ಕೆಲ್ಲ ಸಾರಿ ಅಂತ ಕೇಳಿ ಪೂಜೆ ಮಾಡಿದೆ. ಯಾಕಂದರೆ ರಾಯರು ನನಗೆ ಎಲ್ಲ ಕೊಟ್ಟಿದ್ದಾರೆ, ಬಟ್ ಏನೋ ಒಂದು ವಿಷಯಕ್ಕೆ ಜಗಳ ಆಡ್ಕೊಂಡು ಆ ಥರ ಮಾಡಬಾರ್ದಿತ್ತು ಅಂತ ಅನ್ನಿಸ್ತು.
ಸೊ ಇವಾಗ ಸ್ನಾನ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮುಗಿಸಿ ನಾನು ಇವಾಗ ಮ್ಯಾಗಿ ತಿಂತಾಯಿದ್ದೀನಿ. ಹಾಗೆ ಕೇಕ್ ಇತ್ತು ಹಾಗೆ.
ಅದನ್ನು ಇಟ್ಕೊಂಡಿದ್ದೀನಿ ತಿನ್ನೋಣ ಅಂತ ಹೇಳಿ. ಏನೇನಾಗುತ್ತೋ ಇವತ್ತಿನ ಡೇ ಆ್ಯಕ್ಚುಲಿ ಚೆನ್ನಾಗಿತ್ತು, ಒಂದಷ್ಟು ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಳಕ್ಕಾಗಲಿಲ್ಲ.
9 o'clock ಆಗಿದೆ. ಇವಾಗ ಈ ವ್ಲಾಗ್ನ ನಾನು ಎಂಡ್ ಮಾಡ್ತಾಯಿದ್ದೀನಿ, ಯಾಕಂದರೆ ಇವತ್ತಿನ ಡೇ ಇಷ್ಟೇ. ಆ್ಯಂಡ್ ನಾನು 6:30ಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂದ್ಕೊಂಡೆ, ಬಟ್ ಯಾಕೆ ಆಗಲಿಲ್ಲ ಅಂದರೆ ನಾನು ಒಂದು ದೊಡ್ಡದು ಒಂದು ಕೆಲಸ ಒಪ್ಕೊಬಿಟ್ಟಿದ್ದೆ. ಸೊ ಅದನ್ನು ಮಾಡ್ತಿದ್ದೆ. ಅದು ಏನಪ್ಪ ಕೆಲಸ ಅಂದರೆ, ನನ್ನ ತಂಗಿಗೆ ಫಂಕ್ಷನ್ ಇದೆ ಅಂತ ಹೇಳಿ ಅದಕ್ಕೆ ಏನೋ ಒಂದು ಪ್ರಾಜೆಕ್ಟ್ ಬೇಕಿತ್ತು. ಸೊ ಅದನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಪ್ರಾಬಬ್ಲಿ ನಾನು ಅಂದ್ಕೊಂಡೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಲಿ ಮುಗಿಯತ್ತೆ ಅಂದ್ಕೊಂಡೆ. ಆಲ್ಮೋಸ್ಟ್ 2 ಅವರ್ಸ್ ಆಗಿದೆ, ಇನ್ನೂ ಮುಗ್ದಿಲ್ಲ. ಸೊ ಹಾಗಾಗಿ ಅದ್ರ ಕಡೆ ಗಮನ ಕೊಡ್ತಾಯಿದ್ದೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಇದೇ ಥರ ಡೈಲಿ ವ್ಲಾಗ್ಸ್ನ ಮಾಡ್ತೀನಿ, ಅಂದರೆ ಇನ್ನೂ ಡಿಫ್ರೆಂಟಾಗಿ ಮಾಡ್ತೀನಿ. ಸೊ ಏನು ಪ್ರಾಜೆಕ್ಟ್ ಅಂತ ತೋರಿಸ್ತೀನಿ ಇರಿ. ಹಂಗೆ ಮನೆ ಇಡೀ ಫುಲ್ಲು ಮಿಸ್ ಆಗಿಬಿಟ್ಟಿದೆ. ವೇಟ್, ನನ್ನ ಕೈಗಳು ಅಷ್ಟೇ ನಿಮಗೆ ಅಷ್ಟು ಕಾಣಿಸಲ್ಲ, ಬಟ್ ಫುಲ್ಲು ಪೇಂಟೆಲ್ಲ ಆಗ್ಬಿಟ್ಟಿದೆ. ಒಂದು ನಿಮಿಷ ತೋರಿಸ್ತೀನಿ. ಆ್ಯಂಡ್ ನೋಡ್ತಾ ಇರ್ಬೋದು, ಫುಲ್ಲು ಝೂಮಲ್ಲಿ ತೋರಿಸ್ತೀನಿ ನೋಡಿ, ಫುಲ್ ಈ ಥರ ಮೆಸ್ ಆಗಿಬಿಟ್ಟಿದೆ. ಅಯ್ಯೋ ಸಾರಿ ಸಾರಿ, ಒಂದು ನಿಮಿಷ. ಸೊ ನೋಡಿ ಹಿಂಗಾಗಿದೆ ಫುಲ್ ಮನೆ ಇಡೀ ಅಂಟ್ಕೊಂಡು ಕೂತಿದ್ದೀನಿ. ಇವಾಗ ಈ ಒಂದು ವರ್ಕ್ನ ಮಾಡಿಬಿಟ್ಟು ಊಟ ಮಾಡಿ ಮಲ್ಕೋತೀನಿ. ಸೊ ಇಷ್ಟೇ ಇವತ್ತಿನ ವ್ಲಾಗು. ಸೊ ಮಧ್ಯದಲ್ಲಿ ಏನಾದರೂ ಅಟ್ಯಾಚ್ ಮಾಡೋ ಹಾಗಿದ್ರೆ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. And thanks for watching. And please ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿ. ಸೊ ನೀವು ಆಲ್ ಅಂತ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವೀಡಿಯೋಸ್ದು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆ್ಯಂಡ್ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಯಾವ ಥರ ವೀಡಿಯೋಸ್ ಮಾಡಬೇಕಂತ. ನಾನು ಅಂದ್ಕೊಂಡಿದ್ದೀನಿ ಚಾಲೆಂಜ್ ವೀಡಿಯೋಸ್ ಎಲ್ಲ ಮಾಡೋಣ ಅಂತ. ಸೊ ವೆಯ್ಟ್ ಆ್ಯಂಡ್ ಸಿ ಏನಾಗುತ್ತೆ ನೋಡೋಣ. ಸೊ ಬಾಯ್ ಬಾಯ್ ಎಲ್ರಿಗೂ, good night. So I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಬಾಯ್ ಬಾಯ್.